ಕಾನೂನು ಬಾಹಿರವಾಗಿ ರೈತರ ತೋಟ ನಾಶಪಡಿಸಿದ ಹೊಸನಗರ ತಹಶೀಲ್ದಾರ್ ಅವರನ್ನ ಅಮಾನತುಗೊಳಿಸಬೇಕೆಂದು ಮಲೆನಾಡು ರೈತ ಹೋರಾಟ ಸಮಿತಿಯ ಸಂಚಾಲಕ ತೀ.ನ. ಶ್ರೀನಿವಾಸ್ ಆಗ್ರಹಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೊಸನಗರ ತಾಲೂಕು ವಸವೆ ಗ್ರಾಮದ ಸರ್ವೆ ನಂಬರ್ ಹದಿನೇಳರಲ್ಲಿ ಶ್ರೀಧರ್ ಎಂಬುವರ ಐದು ಎಕರೆ ಜಮೀನು ಮಂಜೂರಿಗೆ ಫಾರಂ ನಂಬರ್ ಐವತ್ತ ಮೂರರಲ್ಲಿ ಅರ್ಜಿ ಸಲ್ಲಿಸಿದ್ರು. ಇದು ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ವಿಚಾರಣೆ ಬಾಕಿ ಇರುತ್ತದೆ. ಹಾಗೆ ಫಾರಂ ನಂಬರ್ ಅಲ್ಲಿ ಐವತ್ತೇಳರಲ್ಲಿ ಅರ್ಜಿ ಸಲ್ಲಿಸಿದ್ದು ಇದು ಹೊಸನಗರ ತಾಲೂಕು ಕಚೇರಿ ಬಾಕಿ ಇರ್ತದೆ. ಆದ್ರೂ ಕೂಡ ಹೊಸನಗರ ತಹಶೀಲ್ದಾರ್ ಅವರು ಮೇ ಇಪ್ಪತ್ತೆಂಟರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಏಕಾಏಕಿ ಯಾವುದೇ ತಿಳುವಳಿಕೆ ನೀಡದೆ ಏಳು ವರ್ಷದ ನೂರ ಸಾವಿರದ ಆರು ಆರ್ನೂರು ಅಡಿಕೆ ಗಿಡಗಳನ್ನ ನಾಶಪಡಿಸಿದ್ದಾರೆ. ಅಲ್ಲದೆ ಗೃಹೋಪಯೋಗಿ ವಸ್ತುಗಳನ್ನ ಅಕ್ರಮವಾಗಿ ವಶಪಡಿಸಿಕೊಂಡಿದ್ದಾರೆ. ಈ ಬಗ್ಗೆ ಪೊಲೀಸರಿಗೂ ಕೂಡ ದೂರು ನೀಡಲಾಗಿದೆ ಎಂದು ತಹಶೀಲ್ದಾರ್ ಅವರು ಕಾನೂನು ಬಾಹಿರವಾಗಿ ರೈತ ಹೋರಾಟ ರೈತರ ತೋಟವನ್ನ ನಾಶ ಮಾಡಿದ್ದಾರೆ. ಎಷ್ಟು ಬಾರಿ ವಿಪರೀತ ಮಳೆ ಬರುತ್ತಿರುವ ಸಂದರ್ಭದಲ್ಲಿ ಪ್ರಕೃತಿ ವಿಪೋ ವಿಕೋಪದಿಂದ ಹಾನಿಯಾದ್ರೆ ಪರಿಹಾರ ಬೇಕ್ ನೀಡಬೇಕಾದವರು ನಾಶಪಡಿಸಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನಿಸಿದ್ರು.
ಏನೂ ಸಹ ಜಿಲ್ಲಾಧಿಕಾರಿಗಳಾಗಲಿ, ಎ ಸಿ ಅವರಾಗಲಿ, ತಹಸೀಲ್ದಾರ್ ಆಗಲಿ ಕೇಳ್ತಾ ಇಲ್ಲ. ಜನಸ್ಪಂದನ ಅಂತ ಕಾರ್ಯಕ್ರಮ ಮಾಡಿದ್ರು ಇತ್ತೀಚೆಗೆ ಜಿಲ್ಲಾಧಿಕಾರಿಗಳು, ಕಂದಾಯ ಇಲಾಖೆಯವರೆಲ್ಲ ಕುತ್ಕೊಂಡು. ಸಾವಿರಾರು ಅರ್ಜಿಗಳು ಬಂದವು, ಕಸದ ಬುಟ್ಟಿಗೆ ಹೋಗಿದಾವು. ನಮ್ಮ ಜಿಲ್ಲಾ ಮಂತ್ರಿ ಉಪಸ್ಥಿತಿಲೇ ಇತ್ತದು ಜನಸ್ಪಂದನ ಕಾರ್ಯಕ್ರಮ. ಯಾವ್ದು ಏನಾಗಿದೆ ಜನರು ಮನವಿ ಕೊಟ್ಟಿರೋದು ಅಂತ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಸಚಿವರು ಜನರಿಗೆ ತಿಳಿಸ್ಬೇಕಿತ್ತು. ಯಾವುದೂ ಬಗೆಹರಿಲಿಲ್ಲ. ರಾಜ್ಯದ ಕಂದಾಯ ಸಚಿವರು ಕೆಲವು ಸುಧಾರಣೆ ಕ್ರಮಗಳನ್ನು ತಗೊಂಡಿದ್ದಾರೆ. ಮೊದಲು ಒಬ್ಬ ರೈತನ ಪೋಡಿ ಮಾಡ್ಬೇಕಾದ್ರೆ, ಜಮೀನು ಪೋಡಿ ಮಾಡಬೇಕಾದ್ರೆ ಮೂರು ವರ್ಷ, ಐದು ವರ್ಷ, ಆರು ವರ್ಷ ಲಕ್ಷಾಂತರ ರೂಪಾಯಿ ವೆಚ್ಚ ಆಗಿ ಅವನು ಸತ್ತೋದ್ರೂ ಪೋಡಿ ಆಗ್ತಿರ್ಲಿಲ್ಲ. ಈಗ ಒಂದು ಹೊಸ ವಿಧಾನ ಮಾಡಿದ್ದಾರೆ. ರೈತರು ಯಾರು ಪೋಡಿ ಮಾಡಿಸ್ಕೊಳ್ಳೋದಕ್ಕೆ, ಅಳತೆ ಮಾಡಿಸ್ಕೊಳ್ಳೋಕ್ಕೆ ಅರ್ಜಿ ಕೊಡೋ ಅವಶ್ಯಕತೆ ಇಲ್ಲ. ವಿಲೇಜ್ ಅಕೌಂಟೆಂಟು, ರೆವಿನ್ಯೂ ಇನ್ಸ್ಪೆಕ್ಟ್ರೇ ಸ್ವತಃ ಅವರು ರೈತರ ಮಂಜೂರಾತಿ ದಾಖಲೆಗಳನ್ನು ತಾಲೂಕು ಆಫೀಸಲ್ಲೇ ತಗೊಂಡು ಯಾವ್ಯಾವ ಗ್ರಾಮದಲ್ಲಿ ಎಷ್ಟು ಜಮೀನಿದೆ ಅನ್ನೋ ಮಂಜೂರಾಗಿದೆ ಅನ್ನೋ ತಗೊಂಡು ಅವರೇ ಆನ್ಲೈನಲ್ಲಿ ಫೀಡ್ ಮಾಡಿ ಮಾಡಬೇಕು ಅಂತ. ನಾಲ್ಕು ತಿಂಗಳಿಂದ ಸರ್ಕಾರಿ ಆದೇಶ ಬಂದರೂ ಸಹ ನೂರು ಜನರದ್ದು ಜಿಲ್ಲೆಯಲ್ಲಿ ಪಕ್ಕಾ ಪೋಡಿ ಮಾಡಿಲ್ಲ. ನಮ್ಮ ಆಡಳಿತ ಯಾವ ಥರ ಇದೆ ಅಂತ ಹೇಳಿ ಇದರಿಂದ ಗಮನಿಸ್ಬೋದು. ಇವತ್ತು ಸಾಗರ, ಹೊಸನಗರ, ತೀರ್ಥಹಳ್ಳಿಲಿ ಮಳೆ ಭಾಳ ಜಾಸ್ತಿ, ಅಲ್ಲಿ ಅಲ್ಲೂ ಸಹ ಮಳೆಯಿಂದ ಹಾನಿಯಾಗಿದೆ. ಅದನ್ನು ಗಮನಿಸೋ ಬದಲು ನಮ್ಮ ಹೊಸನಗರ ತಹಸೀಲ್ದಾರ್ರವರು, ಎಂಥ ಹೆಸರು ಅವ್ರದ್ದು, ರಶ್ಮಿ ಹಾಲೇಶ್ ಅನ್ನೋರು, ಒಂದು ರೀತಿ ಹೊಸನಗರ ತಾಲೂಕಲ್ಲಿ ಭ್ರಷ್ಟಾಚಾರದ ಕೇಂದ್ರ ಆಗಿದೆ ತಾಲೂಕು ಕಚೇರಿ.
ರಶ್ಮಿ ಹಾಲೇಶ್.
ಜಿಲ್ಲೆಯಲ್ಲೂ ಹಾಗೆ ಆಗಿದೆ. ಜಿಲ್ಲಾಧಿಕಾರಿ ಕಚೇರಿಗೆ ಕೆಳಗಡೆ ಒಂದು ಅರ್ಜಿ ಕೊಟ್ಟರೆ ಮೇಲ್ಗಡೆ ಹೋಗೋಕೆ ಹದಿನೈದು ದಿನ ಬೇಕಾಗತ್ತೆ ಸಂಬಂಧಪಟ್ಟವ್ರಿಗೆ ಹೋಗೋಕ್ಕೆ. ಒಂದು ಸರಿ ಹಂಗೆ ಸೈನ್ ಆಗ್ತದಂತೆ, ಒಂದು ಸರಿ ಆನ್ಲೈನಲ್ಲಿ ಬುಕ್ ಆಗ್ಬೇಕಂತೆ. ಈ ವಿಮಾನ ಟಿಕೆಟ್ ಆದ್ರೆ ಕೂಡಲೇ ಕೊಡ್ತಾರೆ, ಇದು ಇಲ್ಲಿ ಆಗಲ್ಲ ಇಲ್ಲಿ ಆಫೀಸಲ್ಲಿ. ರಶ್ಮಿ ಹಾಲೇಶ್ ಅವರು ಹೊಸನಗರ ತಾಲೂಕಿನ ಗ್ರಾಮ ಹೊಸವೆ ಗ್ರಾಮ, ಹುಂಚ ಹೋಬಳಿಯ ಹೊಸವೆ ಗ್ರಾಮದಲ್ಲಿ ಶ್ರೀಧರ್ ಇಲ್ಲೇ ಇದ್ದಾರೆ. ಅವರು ನೊಂದವರು. ಅವರು ನಾಲ್ಕು ಎಕರೆ ಹದಿನೈದು ಗುಂಟೆ ಜಮೀನಿಗೆ ಅವರು ಅರ್ಜಿಯನ್ನು ಹಾಕಿದ್ದಾರೆ. ಒಂದು ಫಾರಂ ನಂಬರ್ ಫಿಫ್ಟಿ ತ್ರೀ ಅಂತ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಯಾಗಿ ಬಂಗಾರಪ್ಪನವರಿದ್ದಾಗ ಬಗರುಕುಂ ಸಕ್ರಮಗೊಳಿಸೋಕೆ ಒಂದು ಕಾಯ್ದೆ ಬಂತು. ಆ ಕಾಯ್ದೆ ಅಡಿ ತೊಂಬತ್ತೊಂದರಿಂದ ಅರ್ಜಿ ಹಾಕ್ಲಿಕ್ಕೆ ಪ್ರಾರಂಭ ಆಯಿತು. ಮತ್ತು ವೀರಪ್ಪ ಮೊಯ್ಲಿಯವರು ಬಂದ ಮೇಲೆ ಫಾರಂ ನಂಬರ್ ಫಿಫ್ಟಿ ತ್ರೀ ಅಂತಲೂ ಆಯಿತು. ನಂತರದಲ್ಲಿ ಫಸ್ಟ್ ಫಾರಂ ನಂಬರ್ ಫಿಫ್ಟಿ ಇತ್ತು, ಆಮೇಲೆ ಫಾರಂ ನಂಬರ್ ಫಿಫ್ಟಿ ತ್ರೀಲೂ ಅರ್ಜಿ ಕೊಡೋಕ್ಕೆ ಅವಕಾಶ ಕೊಟ್ಟಿದ್ದರು. ಅದರಲ್ಲಿ ಅರ್ಜಿ ಕೊಟ್ಟಿದ್ದಾರೆ ಬಗರುಕುಂ ಜಮೀನನ್ನು ಮಂಜೂರು ಮಾಡೋದಕ್ಕೆ. ಕೊಟ್ಟಂಥ ಅರ್ಜಿ ಸುಮಾರು ಎರಡು ಸಾವಿರದ ಎರಡರಲ್ಲಿ ತಹಸೀಲ್ದಾರ್ ಅವರು ಇವು ಸಣ್ಣ ಹಿಡುವಳಿದಾರರು ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಮಾತ್ರ ಕಾಯ್ದೆಯಲ್ಲಿ ಜಮೀನು ಕೊಡೋದು. ಆಮೇಲೆ ಅವರಿಗೆ ಜಮೀನು ಇಲ್ಲದೇ ಇದ್ದವರಿಗೆ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ, ಒಂದು ಎಕರೆ ಇದ್ದರೆ ಮೂರು ಎಕರೆ ಮೂವತ್ತೆಂಟು ಗುಂಟೆ, ಎರಡು ಎಕರೆ ಇದ್ದರೆ ಎರಡು ಎಕರೆ ಮೂವತ್ತೆಂಟು ಗುಂಟೆ ಕೊಡೋದು. ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆಗಿಂತ ಮೀರಬಾರ್ದು. ಅದಕ್ಕೋಸ್ಕರ ಇವರು ಒಟ್ಟು ಕುಟುಂಬದಲ್ಲಿರೋರು ನೀವು ಸರಿಯಾಗಿ ಸಾಬೀತುಪಡಿಸಿಲ್ಲ, ಸಣ್ಣ ಹಿಡುವಳಿದಾರರು, ಕಡಿಮೆ ಜಮೀನಿರೋರು ಅಂತ ವಜಾ ಮಾಡಿದ್ರು. ನಂತರ ಎ ಸಿ ಅವರಿಗೆ ಹೋಯಿತು. ಎ ಸಿ ಅವರು ಈಗ ಕೃಷ್ಣ ಬೈರೇಗೌಡರು ಒಂದು ಹೊಸದಾಗಿ ಫಾರಂ ನಂಬರ್ ಫಿಫ್ಟಿ ಸೆವೆನ್ ಏನು ಜಾರಿಗೆ ತಂದಿದ್ದಾರೆ, ಅದರಲ್ಲಿ ಒಂದು ಕ್ರಮ ಮಾಡಿದ್ದಾರೆ. ಎರಡು ಸಾವಿರದ ಐದಕ್ಕಿಂತ ಮೊದಲು ಸಾಗುವಳಿ ಮಾಡಿರೋದನ್ನು ಸೆಟ್ಲೈಟಲ್ಲಿ ನೋಡ್ತಾರಂತೆ. ನೋಡಿ ಎಲ್ಲ ಅರ್ಜಿಗಳು, ಬಹುತೇಕ ಅರ್ಜಿ ಜಿಲ್ಲೆಯಲ್ಲಿ ಒಂದು ಲಕ್ಷ ಮೂವತ್ತು ಸಾವಿರ ಅರ್ಜಿ ಇದ್ದಿದ್ದು ಅಷ್ಟು ವಜಾ ಆಗಂಥ ಸಂದರ್ಭ ಇದೆ, ಎಲ್ಲ ವಜಾ ಆಗ್ತಾ ಇದೆ. ಇವ್ರದ್ದು ತಹಸೀಲ್ದಾರು ಎ ಸಿ ವಜಾ ಮಾಡಿದ್ದಕ್ಕೆ ಡಿ ಸಿ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ, ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಇವ್ರದ್ದು ಪ್ರಕರಣ ನಡೀತಾ ಇದೆ. ಆಮೇಲೆ form number fifty seven Kagodu ತಿಮ್ಮಪ್ಪನವರು ಕಂದಾಯ ಮಂತ್ರಿಯಾಗಿ ಅವರ ಅವಧಿ ಮುಗಿಯೋ ಹೊತ್ತಿಗೆ ಯಾರಾದರೂ ಬಿಟ್ಟೋಗಿದ್ದರೆ ಬಗರ್ಕುಂ ಸಾಗುವಳಿ ಮಾಡೋರು ಅವ್ರದ್ದು ಸಹ ಅರ್ಜಿ ಕೊಡೋಕ್ಕೆ ಅವಕಾಶ ಇದೆ ಅಂತ ಫಾರಂ ನಂಬರ್ ಫಿಫ್ಟಿ ಸೆವೆನ್ ಅಂತ ಹೇಳಿ ಅದನ್ನು ಆಹ್ವಾನ ಮಾಡಿದ್ರು. ಆವಾಗ ಅರ್ಜಿ ಕೊಟ್ಟಿದ್ದಿನ್ನು ತಾಲೂಕು ಆಫೀಸಲ್ಲೇ ಬಾಕಿ ಇದೆ. ಈಗ ತಹಸೀಲ್ದಾರ್ ಅವರು, ಹೊಸನಗರ ತಹಸೀಲ್ದಾರ್ ಅವರು ಒಬ್ಬರದೇ ಇವರೊಬ್ಬರ ಸಾವಿರದ ಆರುನೂರು ಅಡಿಕೆ ಗಿಡಗಳನ್ನು ನಾಶಪಡಿಸಿದ್ದಾರೆ. ಜೆ ಸಿ ಬಿಗಳನ್ನು ತಗೊಂಡೋಗಿ ಒಂದು ಹತ್ತು ಹದಿನೈದು ಜನ ಪೊಲೀಸ್ ತಗೊಂಡೋಗಿ ಮಳೆಯಲ್ಲಿ ಒಂದು ತಿಂಗಳಿಂದ ನಡೆದಿರೋ ಪ್ರಕರಣ ಹೋದ ತಿಂಗಳು ಇಪ್ಪತ್ತೆಂಟಕ್ಕೆ ವೀರಾವೇಶದಿಂದ ಕಡಿಸಿ ಮುಗಿಸಿದ್ದಾರೆ. ನಮ್ಮ ಏನು ಬೇಡಿಕೆ ಅಂದರೆ ತಹಸೀಲ್ದಾರ್ಗಿಂತ ಎ ಸಿ ಮೇಲೂ, ಎ ಸಿಗಿಂತ ಡಿ ಸಿ ಅಧಿಕಾರಿ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅವ್ರಿಗೆ ಬಂದರೆ ಇಷ್ಟು ಕೊಡಬೇಕು, ಡಿ ಎಫ್ ಒ ಬಂದರೆ ಇಷ್ಟು ಕೊಡಬೇಕು. ಈ ಮೊದಲೆಲ್ಲ ಪೋ
ಇಲ್ಲಿ ಮುರಿತಾರ ಅಂದರೆ ಪೊಲೀಸ್ ಪ್ರೊಟೆಕ್ಷನ್ ತಗೊಬಂದು ನಾವು ಯಾರನ್ನು ಕೇಳೋಣ? ನಾ ಇರೋ ಒಬ್ಬ ನನ್ನ ಮನೇಲಿರೋನು, ನಂದು ಮನೆ ಮತ್ತು ಕೊಟ್ಟಿಗೆ ಎರಡನ್ನು ಜೆ ಸಿ ಬಿಯಿಂದ ಮುರಿದಾಕಿದ್ದಾರೆ. ನನ್ನ <clears throat> ದೌರ್ಜನ್ಯವಾಗಿ ಬೀಳಿಸಿ, ಅಲ್ಲೆಲ್ಲ ಬೀಳಿಸಿ ನನಗೆ ತೊಂದರೆ ಭಾರಿ ಕೊಟ್ಟು ನನ್ನ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆಗಿದ್ದೆ. ನನಗೆ ಇಲ್ಲಿ ಏನಾಗಿದೆ ಅಂತ ನನಗೆ ಗೊತ್ತಾಗಿಲ್ಲ ಆ ಮೂಮೆಂಟಲ್ಲಿ. ಈ ಥರ ಮಾಡಿದರೆ ನಾವು ಯಾರನ್ನು ಕೇಳೋದು ಈ ಥರ ಮಾಡಿದ್ರೆ? ಅದಕ್ಕೋಸ್ಕರ ನಾನು ಈ ಮಾಧ್ಯಮದಲ್ಲಿ ಬಂದು ಬಂದು ಹೇಳ್ತಾ ಇರೋದು ಏನಂದರೆ, ಈ ಭ್ರಷ್ಟ ಅಧಿಕಾರಿ, ಈ ಹಣದ ಆಮಿಷ ನಮಗೆ ಮುಂಚೆನೇ ಒಬ್ಬ ಮೆಂಬರಿಂದ ನಮಗೆ ಹಣದ ಆಮಿಷದ್ದು ಬಂದಿತ್ತು. ನಾವು ಇದೆಲ್ಲ ಎಲ್ಲಿ ಅಂತ ನಾವು ತಿಳ್ಕೊಂಡಿದ್ದೆವು. ಇದು ನೋಡಿದ್ರೆ ಹಣದ ವಿಚಾರದ ಅನಿಸುತ್ತೆ, ಇದು ಭಾಳ ಭ್ರಷ್ಟ ಒಂದು ತಹಸೀಲ್ದಾರ್ ಅನಿಸುತ್ತೆ ಅವರು. ನನ್ನ ನನ್ನ ಅನಿಸಿಕೆ ನೋಡಿದ್ರೆ ನಾನೊಬ್ಬ ರೈತ ಮಾತಾಡೋದು ಯಾವ ಥರ ಮಾತಾಡ್ಬೇಕಂತ ನನಗೆ ಗೊತ್ತಾಗ್ತಿಲ್ಲ. ಒಬ್ಬ ಮೆಂಬರ್ ಇದ್ದಾನೆ ನಮ್ಮಲ್ಲಿ, ಅಶ್ಲೀಲ ವೀಡಿಯೋ ಬಿಡೋ ಅಂಥವನು, ಅವನ ಮುಖಾಂತರ ಇದು ಲಂಚದ ವ್ಯವಹಾರ ಆಗಿದೆ. ಇದು ನಮಗೆ ಇದೆಲ್ಲ ಎಲ್ಲಿ ಅಂತ ನಾನು ತಿಳ್ಕೊಂಡಿದ್ದೆ. ಇದು ಈ ಥರ ಲಂಚ ಕೊಡ್ದಿದ್ದಕ್ಕೆ ಈ ಥರ ಮಾಡಿಬಿಟ್ಟಿದ್ದಾರೆ. ನಮ್ಮನ್ನು ಒಕ್ಲೆ ಎಬ್ಸಿಬಿಟ್ಟಿದ್ದಾರೆ. ನಂದು ಇರೋ ಅಂಥ ಮನೆ, ಅದರಿಂದ ಇರೋ ವಸ್ತುಗಳು, ದುಡ್ಡು, ಚಿನ್ನ ನಾವು ಇಲ್ಲದಿದ್ದ ಟೈಮಲ್ಲೇ ತಗೊಂಡೋಗಿದ್ದಾರೆ. ನಾವು ಯಾರನ್ನ ಕೇಳೋದಂತ ಕಂಪ್ಲೇಂಟ್ ಹಾಕಿದ್ದೀನಿ, ಕಂಪ್ಲೇಂಟ್ ಹಾಜರಿಗೆ ಬಂದಿಲ್ಲ ಇನ್ನು. ಇದು ಏನು ಮಾಡೋದಂತ ನಮಗೆ ಗೊತ್ತಾಗ್ತಿಲ್ಲ. ಈ ಮಾಧ್ಯಮದವರು ನಮಗೆ ಇದನ್ನು ಇದು ಮಾಡಿಬಿಟ್ಟು ಅವಳನ್ನ ಸಸ್ಪೆಂಡ್ ಅಲ್ಲ, ಅಮಾನತು ಮಾಡ್ಬೇಕು ಇಂಥ ಅಧಿಕಾರಿಗಳನ್ನು. ನಾ ಹೇಳ್ತಿರೋದು.
ಡಿಸ್ಮಿಸ್ ಮಾಡ್ಬೇಕು.